ನಿಮ್ಗೆಲ್ರಿಗೂ ಗೊತ್ತು I P S officer ಆಗಿರುವ ಇಶಾ ಪಂತ್ ಅವರ ಹಾಡಿಗೆ ಎಷ್ಟು ವೈರಲ್ ಆಗಿದೆ ಅಂತ ಹೇಳಿ. ಸೊ ನಮ್ಮ ವೀಕ್ಷಕರು ಯಾಕೆ ಮಿಸ್ ಮಾಡ್ಕೊಳ್ಳೋದಲ್ವಾ? Yes, go ahead.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ ಹೊಸ ಭಾಷೆದು ರಸ ಕಾವ್ಯದು ಇದ ಹಾಡಲು ಕವಿ ಬೇಕೇ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ.
ವಾವ್, ನೀವು ಸೆನೆಗಲ್ಗೆ ಹೋಗಿದ್ರಿ,
ಸೆನೆಗಾಲ್ಗೆ ಹೋಗಿಲ್ಲ, ಬಟ್ ಆ್ಯಕ್ಚುಲಿ ಅಲ್ಲಿ ಯಾವ ಭಾಷೆ ಮಾತಾಡ್ತಾರೆ ಅದನ್ನು ಕಲ್ತ್ಕೊಂಡಿದ್ದೆ.
ಹಾಗಾದ್ರೆ ನಮ್ಗೀಗ ಸೆನೆಗಲ್ ಅಲ್ಲಿರುವಂತಹ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಿಸ್ತೀರಾ ಈಗ?
ವಾಲಫ್ ಅಂತ ಹೇಳಿ ಒಂದು ಜಮಕ್ ಜಾಮ್ ಅಂದರೆ, ಹಾಂ ವಾಲಫ್,
ವಾಲಫ್. ಹಾ, ಹೇಗಿದ್ದೀರಾ ಅಂತ ಕೇಳೋದಕ್ಕೆ ಏನು ಹೇಳ್ತಾರೆ?
ನಂಗ ದೆಫ್, ಹಾಂ ಮಂಗಿಫಿ.
ನಂಗಾದೇವ್, ಚೆನ್ನಾಗಿದ್ದೀನಿ. ಹಾಗೇನೆ ಅಲ್ಲಿನ ಹಾಡನ್ನು ಕೂಡ ಕಲ್ತಿದ್ದೀರಿ ಅನ್ಕೋತೀನಿ ನಾನು ಅಲ್ಲಿ ಹೋದಾಗ.
ಹೌದು ಹೌದು.
ಎಸ್, ನಮಗೋಸ್ಕರ.
ಜಿರ್ಲೇನ್ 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 ಮಸರ್ಗಲ್ ಗೋರ್ನೇನ್ ಸೆನೆಗಾಲ್ ಡುಗುಲೇನ್ ಡುಗುಲೇನ್ ಮಸರ್ಗಲ್ ಗೋರ್ನೇನ್ ಜಿರ್ಲೇನ್ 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 ಮಸರ್ಗಲ್ ಗೋರ್ನೇನ್.
ಎಸ್, ಸೂಪರ್. ನಮ್ಗಂತ ಅರ್ಥ ಆಗಿಲ್ಲ ಏನು ಅಂತ ಹೇಳಿ, ಬಟ್
ಅಂದರೆ ನಮ್ಮ ಸೆನೆಗಾಲ್ ಬೆಸ್ಟ್ ಕಂಟ್ರಿ ಅಂತ ಹೇಳಿ ಇದು ಒಂದು ಹಾಡು ಇದೆ, ಫೋಕ್ ಥರ ಇದೆ.
ಹ್ಮ್ ಹ್ಮ್ ಅಲ್ಲಿನ ಒಂದು ಫೋಕ್. ಹಾಂ, ಓಕೆ. ಎಷ್ಟು ಭಾಷೆ ಬರುತ್ತೆ ನಿಮಗೆ?
<laughs> ಹಿಂದಿ, ಇಂಗ್ಲೀಷ್ ಬರುತ್ತೆ, ಕನ್ನಡ ಸ್ವಲ್ಪ ಬರುತ್ತೆ, ತೆಲುಗು ಕೊಂಚಂ ಕೊಂಚಂ.
ಹ್ಮ್,
ಯಾಕೆಂದರೆ ನನ್ನ ಹಸ್ಬೆಂಡ್ ಅವರು ತೆಲುಗುದವರು, ಸೊ ಮನೆಯಲ್ಲಿ ಎಲ್ಲರೂ ತೆಲುಗು ಮಾತಾಡ್ತಾರೆ ಮತ್ತು ನನ್ನ ಮಗಳು ಒಳ್ಳೆ ತೆಲುಗು ಮಾತಾಡ್ತಾಳೆ, ಸೊ ಅಷ್ಟೇ.
ಓಕೆ.